ಕೇಂದ್ರ ಸರ್ಕಾರವು ಶೀಘ್ರದಲ್ಲೇ petrol ಮತ್ತು diesel ಬೆಲೆಗಳನ್ನು ಕಡಿತಗೊಳಿಸುವ ಸಾಧ್ಯತೆ ಇದೆ. ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆಗಳು ನಡೆಯಲಿರುವ ಕಾರಣ ಕೇಂದ್ರವು petrol ಮತ್ತು diesel ಬೆಲೆ ಇಳಿಕೆ ಮಾಡುವುದಕ್ಕೆ ಎಲ್ಲ ಅನುಕೂಲತೆ ಕಾಣುತ್ತಿದೆ. ಹೌದು, ಸರ್ಕಾರವು ಮಧ್ಯಂತರ ಚರ್ಚೆಗಳನ್ನ ನಡೆಸಿದ್ದು ಕಚ್ಚಾ ತೈಲ ಬೆಲೆಗಳನ್ನ ನಿಕಟವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತಿದೆ. ನಾವು ನಿಮಗೆ ಕಳೆದ 10 ದಿನಗಳ petrol ಹಾಗೂ diesel ನ ಬೆಲೆಯಲ್ಲಿ ಆದ ಏರಿಕೆ ಇಳಿಕೆ ಬಗ್ಗೆ ಅಧಿಕೃತ ಲೈವ್ ಮಾಹಿತಿಯನ್ನ ಸ್ಕ್ರೀನ್ನ ಮೇಲೆ ತೋರಿಸ್ತಿದ್ದೀವಿ. ಜಾಗತಿಕ ಕಚ್ಚಾ ತೈಲ ಬೆಲೆಯು ಪ್ರತಿ ಬ್ಯಾರೆಲ್ಗೆ $70ಗೆ ಮಾರಾಟವಾಗುತ್ತಿದೆ. ತೈಲ ಸಚಿವ ಹರ್ದೀಪ್ ಎಸ್ ಪುರಿ ಅವರು petrol ಮತ್ತು diesel ಬೆಲೆಗಳನ್ನು ಕಡಿಮೆ ಮಾಡಲಿಕ್ಕೆ ನಾವು ಇನ್ನು ಮುಂದೆ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಎಂದು ಸೂಚಿಸಿದ್ದಾರೆ. ಕೇಂದ್ರವು petrol ಮತ್ತು diesel ಬೆಲೆಯನ್ನ ಲೀಟರ್ಗೆ 1 ರೂಪಾಯಿಯಿಂದ 2 ರೂಪಾಯಿಯವರೆಗೆ ಈಗಾಗಲೇ ಕಡಿತಗೊಳಿಸಿದ್ದು, ನೀವು ಸ್ಕ್ರೀನ್ನ ಮೇಲೆ ನೋಡುತ್ತಿರುವ ಹಾಗೆ ರಾಜ್ಯ ರಾಜಧಾನಿಯಲ್ಲಿ petrol ಬೆಲೆ ಲೀಟರ್ಗೆ 103 ರೂಪಾಯಿಗಳಿಗೆ ಇದ್ದು ಮತ್ತು diesel ನ ಬೆಲೆಯು ಲೀಟರ್ಗೆ 87 ರೂಪಾಯಿಗೆ ಇಳಿದಿದೆ. ಸ್ಕ್ರೀನ್ಶಾಟ್ನಲ್ಲಿ ಲೈವ್ ಆಗಿ ನೀವು ಮಾಹಿತಿಯನ್ನ ನೋಡುತ್ತಿರಬಹುದು ವೀಕ್ಷಕರೇ. ಹೀಗಾಗಿ ಆದಷ್ಟು ಈ ಮಾಹಿತಿ, ಈ ವಿಡಿಯೋವನ್ನ ಎಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಮರೆಯದೆ ಶೇರ್ ಮಾಡಿ, ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ.